ನೋಡಿ, ಕರ್ನಾಟಕದ vidhana soudha ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನರು ಆಕರ್ಷಿಸುವಂಥದ್ದು. ಪ್ರಜಾಪ್ರಭುತ್ವ ದೇಗುಲ ಅಂತ ನಾವು ಹೇಳ್ತೇವೆ. ಇಲ್ಲಿ ಬರೇ ರಾಜಕಾರಣಿಗಳು, ಜನಪ್ರತಿನಿಧಿ, ಅಧಿಕಾರಿ ಮಾತ್ರ ಅಲ್ಲ, ರಾಜ್ಯಕ್ಕೆ ಅಲ್ಲ ಆಸಕ್ತಿ ಇಲ್ಲದಂಥ ಪ್ರವಾಸಿಗರು ಆಕರ್ಷಿಸ್ತದೆ. ಈ ಸಂದರ್ಭದಲ್ಲಿ ಹಿಂದೆ ಕಟ್ಟಿದ್ದು ಬಹುಶಃ ಇವತ್ತು ಅರವತ್ತೆಂಟು ಎಪ್ಪತ್ತು ವರ್ಷ ಆಗುವ ಕಾಲಘಟ್ಟದಲ್ಲಿ ಇದನ್ನು ಮೇಂಟೈನ್ ಮಾಡಿಕೊಂಡು ಅದನ್ನು ಸೌಂದರ್ಯೀಕರಣಗೊಳಿಸುವಂಥ ದೊಡ್ಡ ಮಟ್ಟದ ಜವಾಬ್ದಾರಿ ಕೆಲಸ ಇವತ್ತು ಆಗಿದೆ. ಮತ್ತು ಅತ್ಯಂತ ದೊಡ್ಡವಾದ ಕಟ್ಟಡಗಳನ್ನು ಒಂದು ಕಡೆ ಸರಿಪಡಿಸುವಾಗ ಒಂದು ಕಡೆ ಕೆಲವೊಂದು ಲೋಪದೋಷ ಆಗುವಂಥ ವಿಚಾರ ಕೂಡ ಇದೆ. ಅದಕ್ಕಾಗಿ ನಾನು ಈ ಎಲ್ಲ ಬಹುಶಃ ನಾನೆಲ್ಲ ಮಾಧ್ಯಮದ ಕಥೆಯನ್ನು ಸಲ್ಲಿಸ್ತೇನೆ. ಏನು ಕೆಲವೊಂದು ಆ ಲೋಪದೋಷ ಇದೆ ಅದನ್ನು ಇವತ್ತು ತೋರಿಸಿದ್ದಾರೆ. ಇದರ ಸ್ವಚ್ಛತೆಗೆ ಸಂಬಂಧಪಟ್ಟಾಗೆ ಮತ್ತು ಇದನ್ನು ಇನ್ನಷ್ಟು ಆ ನಮ್ಮ ಇದರ ಒಂದು ಹೆರಿಟೇಜ್ ಕಲ್ಚರ್ನ ಉಳಿಸಿ ಇದರ ಸೌಂದರ್ಯೀಕರಣ ಹೆಚ್ಚು ಸೌಂದರ್ಯೀಕರಣಗೊಳಿಸುವ ಯಾವ ರೀತಿ ಮಾಡ್ಬೋದು ಮತ್ತು ಈ ರೀತಿ ಸು ತಡೆಗಟ್ಟಲು ಸಂಬಂಧಪಟ್ಟ ಇಲಾಖೆಗೆ, ಯಾಕೆ ಇದೆಲ್ಲ ಕೂಡ ನನ್ನ ಆ ಫ್ಲೋರ್ ಮಾತ್ರ ನಮಗೆ ಬರುವಂಥದ್ದು, ಅದನ್ನು ಸರಿಪಡಿಸಿದ್ದೇವೆ. ಇದೆಲ್ಲ ಕೂಡ ಡಿ ಪಿ ಆರ್ ಮತ್ತು ಪಿ ಡಬ್ಲ್ಯೂ ಡಿಗೆ ಇವತ್ತು ಬರುವ ಜವಾಬ್ದಾರಿ ಇವತ್ತು ಬರ್ತದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಮುಖಾಂತರ ಎರಡು ಇಲಾಖೆಯವರಿಗೂ ಸೂಕ್ತ ನಿರ್ದೇಶನ ಕೊಟ್ಟು ಅದನ್ನು ಸ ಆದಷ್ಟು ಸರಿಪಡಿಸ್ತೇವೆ. ನೋಡಿ, ಕರ್ನಾಟಕದ vidhana soudha ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನರು ಆಕರ್ಷಿಸುವಂಥದ್ದು. ಪ್ರಜಾಪ್ರಭುತ್ವ ದೇಗುಲ ಅಂತ ನಾವು ಹೇಳ್ತೇವೆ. ಇಲ್ಲಿ ಬರೇ ರಾಜಕಾರಣಿಗಳು, ಜನಪ್ರತಿನಿಧಿ, ಅಧಿಕಾರಿ ಮಾತ್ರ ಅಲ್ಲ, ರಾಜ್ಯಕ್ಕೆ ಅಲ್ಲ ಆಸಕ್ತಿ ಇಲ್ಲದಂಥ ಪ್ರವಾಸಿಗರು ಆಕರ್ಷಿಸ್ತದೆ. ಈ ಸಂದರ್ಭದಲ್ಲಿ ಹಿಂದೆ ಕಟ್ಟಿದ್ದು ಬಹುಶಃ ಇವತ್ತು ಅರವತ್ತೆಂಟು ಎಪ್ಪತ್ತು ವರ್ಷ ಆಗುವ ಕಾಲಘಟ್ಟದಲ್ಲಿ ಇದನ್ನು ಮೇಂಟೈನ್ ಮಾಡಿಕೊಂಡು ಅದನ್ನು ಸೌಂದರ್ಯೀಕರಣಗೊಳಿಸುವಂಥ ದೊಡ್ಡ ಮಟ್ಟದ ಜವಾಬ್ದಾರಿ ಕೆಲಸ ಇವತ್ತು ಆಗಿದೆ. ಮತ್ತು ಅತ್ಯಂತ ದೊಡ್ಡವಾದ ಕಟ್ಟಡಗಳನ್ನು ಒಂದು ಕಡೆ ಸರಿಪಡಿಸುವಾಗ ಒಂದು ಕಡೆ ಕೆಲವೊಂದು ಲೋಪದೋಷ ಆಗುವಂಥ ವಿಚಾರ ಕೂಡ ಇದೆ. ಅದಕ್ಕಾಗಿ ನಾನು ಈ ಎಲ್ಲ ಬಹುಶಃ ನಾನೆಲ್ಲ ಮಾಧ್ಯಮದ ಕಥೆಯನ್ನು ಸಲ್ಲಿಸ್ತೇನೆ. ಏನು ಕೆಲವೊಂದು ಆ ಲೋಪದೋಷ ಇದೆ ಅದನ್ನು ಇವತ್ತು ತೋರಿಸಿದ್ದಾರೆ. ಇದರ ಸ್ವಚ್ಛತೆಗೆ ಸಂಬಂಧಪಟ್ಟಾಗೆ ಮತ್ತು ಇದನ್ನು ಇನ್ನಷ್ಟು ಆ ನಮ್ಮ ಇದರ ಒಂದು ಹೆರಿಟೇಜ್ ಕಲ್ಚರ್ನ ಉಳಿಸಿ ಇದರ ಸೌಂದರ್ಯೀಕರಣ ಹೆಚ್ಚು ಸೌಂದರ್ಯೀಕರಣಗೊಳಿಸುವ ಯಾವ ರೀತಿ ಮಾಡ್ಬೋದು ಮತ್ತು ಈ ರೀತಿ ಸು ತಡೆಗಟ್ಟಲು ಸಂಬಂಧಪಟ್ಟ ಇಲಾಖೆಗೆ, ಯಾಕೆ ಇದೆಲ್ಲ ಕೂಡ ನನ್ನ ಆ ಫ್ಲೋರ್ ಮಾತ್ರ ನಮಗೆ ಬರುವಂಥದ್ದು, ಅದನ್ನು ಸರಿಪಡಿಸಿದ್ದೇವೆ. ಇದೆಲ್ಲ ಕೂಡ ಡಿ ಪಿ ಆರ್ ಮತ್ತು ಪಿ ಡಬ್ಲ್ಯೂ ಡಿಗೆ ಇವತ್ತು ಬರುವ ಜವಾಬ್ದಾರಿ ಇವತ್ತು ಬರ್ತದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಮುಖಾಂತರ ಎರಡು ಇಲಾಖೆಯವರಿಗೂ ಸೂಕ್ತ ನಿರ್ದೇಶನ ಕೊಟ್ಟು ಅದನ್ನು ಸ ಆದಷ್ಟು ಸರಿಪಡಿಸ್ತೇವೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.